ಹಾ ಅದನ್ನೇ ಹೇಳ್ತಾನ ನಾನೇ ಹೋಗುತ್ತೆ ನಾಯಿ ಬಗಳ ಅದಕ್ಕೆಲ್ಲ ತಲೆ ಕಡಿಸ್ಕೋಬಾರ್ದು ಅಂತ ಹಂಗೆ ಅವ್ರು ಬಿಡ್ರಿ ಯಾರು ಇಲ್ಲ ಅಲ್ಲಿ ನೆಂಟಗಾಡೋರು ಅವ್ರು ಚೈತ್ರ ಅಂತಾಳ ರಾಜಕೀಯ ನಿಂತ್ಕೊತೀನಿ ಅಲ್ಲಿ ನಿಂಕೋತೀನಿ ಅವ್ರು ಕರೆಕ್ಟಾಗಿ ಮಾತಾಡ್ತಾಳತ್ತ ನಿಮ್ಗೆ ಬದತ್ತ ಇದ್ಯಾ ನೀವೇ ಹೇಳಿ ಅಷ್ಟೇ ಸರ್ ಥ್ಯಾಂಕ್ ಯು ಎಲ್ಲ ಮಂಜಣ್ಣನ್ ಬಗ್ಗೆ ಏನ್ ಹೇಳಿರಕಾ ಜನ ಸ್ವಲ್ಪ ಪರವಾಗಿಲ್ಲ ಬರೀ ಕಿತ್ತ ಪ್ರತಿ ಮಾಡ್ಕೊಂಡು ಓಡಾಡ್ತಾವೆ ಹಂಗೆಲ್ಲ ಮಾಡಬಾರ್ದು ಅರವತ್ತಿದೆ ಈಗ ನೆನ್ನೆ ಮಂಜಣ್ಣ ಏನ್ ಹೇಳ್ತಾರೆ ಇವ್ರಿಗೆ ರಜಕ್ಕೆ ತಲೆ ಬೋಳ್ಸ್ಕೋಬೇಕು ಅಂದ್ರೆ ತಲೆ ಬೋಳ್ಸಾಕ್ತಾರೆ ಅದು ಶೇಡ್ ಇಂದ ಮಾಡ್ಕೊಳ್ಳೋದಷ್ಟೇ ಬಟ್ ಇವರಿಂದ ಅವ್ರಿಗೆ ಅವರಿಂದ ಇವ್ರಿಗೆ ಇನ್ನ ಮಾಡ್ಕೊಂಡು ಅಲ್ಲಿ ಬದುಕ್ತಾ ಅಷ್ಟೇ ಬಿಟ್ಟರೆ ಬುದ್ಧಿವಂತಿಕೆಯಿಂದ ಆಡ್ತಾ ಇರೋದಂದ್ರೆ ಮಂಜಣ್ಣ ಒಬ್ಬೇಕು ಹನುಮಂತ ಹನುಮಂತ ಸರ್ ಯಾರ್ ಗೆಲ್ಬೇಕು ಅನ್ಸುತ್ತೆ ಈ ವಾರ ಯಾರು ಹೊರಗಡೆ ಹೋಗ್ಬೋದು ಅಂತ ಅನ್ಸುತ್ತೆ